ಹರೇ ಶ್ರೀನಿವಾಸ ಗುರು ರಾಘವೇಂದ್ರ ಹರೇ ಪಾಂಡುರಂಗ.
ಹರೇ ಶ್ರೀನಿವಾಸ ಗುರು ರಾಘವೇಂದ್ರ ಹರೇ ಪಾಂಡುರಂಗ.
ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ಮಂಟಿ ವಿಠ್ಠಲನ ಮಂದಿರದಲ್ಲಿ ವಿಶೇಷವಾಗಿ ಕಳೆದ ಮೂರು ವರ್ಷಗಳಿಂದ ಪ್ರತಿಷ್ಠಾಪನೆ ಆದ ದಿವಸದಿಂದಲೇ ನಿತ್ಯ ಜ್ಞಾನ ಭಜನೋತ್ಸವ ಅಂಥೇಳಿ ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಅದರಂತೆ ನಿನ್ನೆಯ ದಿನ ಒಂದು ವಿಚಾರವನ್ನು ನಾವು ವಿಮರ್ಶೆ ಮಾಡಿದೆ. ಅದರಲ್ಲಿ ವಿಷಯ ಏನಪ್ಪ ಅಂತಂದರೆ, ಪಾಂಡುರಂಗ ತನ್ನ ಶಿರೋಭಾಗದಲ್ಲಿ ಶಿವಲಿಂಗವನ್ನು ಧರಿಸಿರ್ತಾನೆ. ಆ ಇಡೀ ಶಿರೋಭಾಗ ಅದು ಲಿಂಗ ರೂಪಿಯಾಗಿರ್ತದೆ ಅನ್ನೋ ಒಂದು ವಿಚಾರವನ್ನು ನಿನ್ನೆ ದಿವಸ ಹೇಳಿದೆ. ಆ ಒಂದು ವಿಚಾರವನ್ನು ಮತ್ತೆ ನಾವು ಮುಂದುವರಿಸ್ಕೊಂಡು ಬಂದರೆ ಇದು ಒಂದು ರೀತಿಯ ಮುಂದುವರೆದ ಭಾಗ ಅಂತ ಅಂದ್ಕೊಳ್ಳೋಣ. ಈ ನಮ್ಮ ಪಾಂಡುರಂಗ ಹರಿಯೂ ಅವನೇ ಆಗಿದ್ದಾನೆ, ಹರನು ಅವನೇ ಆಗಿದ್ದಾನೆ. ಅದನ್ನೆಲ್ಲ ನಿಮಗೆ ಎಲ್ಲ ವಿಮರ್ಶೆಯನ್ನು ಮಾಡ್ತಾ ಬಂದೆ. ಆ ಒಂದು ವಿಚಾರದಲ್ಲಿ ನಾನು ಒಂದು ಹಾಡನ್ನ ರಚನೆ ಮಾಡಿ ತಮಗೆಲ್ಲ ಒಂದು ವಿಷಯವನ್ನು ತಿಳಿಸಿದ್ದೆ. ಹರಿಯು ನೀನಹುದೋ ವಿಠಲ ಹರನು ನೀನಹುದೋ, ಹರಿಹರ ಭೇದ ಮಾಡಿದವಗೆ. ಯಾವ ಹರಿ ಬೇರೆ ಹರ ಬೇರೆ ಅಂತ ಯಾರ್ಯಾರು ಮಾಡ್ತಾವೋ ಅವರಿಗೆ ಸದ್ಬುದ್ಧಿಯ ಕೊಟ್ಟು ಉದ್ಧರಿಸುವೆಯೋ ಅಂತಹವರಿಗೆ ಸದ್ಬುದ್ಧಿಯನ್ನು ಕೊಡ್ತಾನೆ ಯಾರು? ನಮ್ಮ ಪಾಂಡುರಂಗ. ಯಾಕೆಂದ್ರೆ ಹರಿಯೂ ನಾನೇ ಆಗಿದ್ದೇನೆ, ಹರನೂ ನಾನೇ ಆಗಿದ್ದೇನೆ, ಇದರಲ್ಲಿ ಯಾವ ಯಾವ ತರಹ ಅದು ಸಂಶಯ ಇಲ್ಲ ಅನ್ನೋ ವಿಚಾರವನ್ನು ನಾವು ಒಂದು ಗಮನಕ್ಕೆ ತೆಗೆದುಕೊಂಡ್ರೆ, ನೀಲವರ್ಣದ ಹರಿಯೂ ನೀನಾದೆ. ನೋಡಿ, ಹರಿಗೂ ಹರನಿಗೂ ಬೇರೆ ಸಾಮ್ಯತೆ ಇದೆ. ಈ ಹಾಡಿನಲ್ಲಿ ಸಾಮ್ಯತೆ ಇದೆ ಈ ಸಂಕೀರ್ತನೆಯಲ್ಲಿ. ನೀಲವರ್ಣದ ಹರಿಯು ನೀನಾದೆ, ಅವನು ನೀಲವರ್ಣದಿಂದ ಕೂಡಿದ್ದ, ಅದಕ್ಕೆ ನೀಲಮೇಘ ಶ್ಯಾಮ ಅಂತೀವಿ. ಕೃಷ್ಣನ ನೀಲಮೇಘ ಶ್ಯಾಮ, ನೀಲವರ್ಣದಿಂದ ಕೂಡಿದ್ದಾನೆ. ಅದೇ ಥರ ಶಿವನಿಗೆ ಯಾವ ಸಾಮ್ಯತೆ ಇದೆ ಅಂದರೆ, ಅವನು ಏನಾದ ವಿಷವ ನುಂಗಿ ನೀಲಕಂಠನಾದ, ಅವನ ಕಂಠದಲ್ಲಿ ನೀಲವರ್ಣವನ್ನು ಅವನು ಧರಿಸಿದ. ಅಂದರೆ ಹರಿಯ ಹರಿಯು ಇಡೀ ದೇಹವನ್ನೇ ನೀಲಮೇಘಶ್ಯಾಮ ಮಾಡಿಕೊಂಡ್ರೆ ಅವನು ಕಂಠದ ಭಾಗವನ್ನು ನೀಲಕಂಠನಾಗಿ ಮಾಡಿಕೊಂಡ. ಅದು ಸಾಮ್ಯತೆ ಹರಿಗುವೇ ಹರನಿಗಿರ್ತಕ್ಕಂಥದ್ದು. ಹಾಗೆ ಶ್ವೇತವರ್ಣದ ಅಮೃತವ ತಂದು, ಬಿಳಿ ವರ್ಣದಲ್ಲಿ ಕೂಡಿರ್ತಕ್ಕಂಥ ಅಮೃತವನ್ನು ನಮ್ಮ ಭಗವಂತ ಅವನು ಎಲ್ಲರಿಗೂ ಅಮೃತವನ್ನು ಉಣಿಸ್ಲಿಕ್ಕಾಗಿ ಅವನು ಸಮುದ್ರ ಮಂಥನದ ಕಾಲದಲ್ಲಿ ಅವನು ಸ್ತ್ರೀ ರೂಪವನ್ನು ಧರಿಸಿ ಒಂದು ಬೆಳ್ಳಿಯ ಒಂದು ಚಿನ್ನದ ತಂಬಿಗೆಯಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅಮೃತವನ್ನು ಉಣಿಸಲಿಕ್ಕೆ ತಂದ. ಅದು ಅಮೃತ ಯಾವ ವರ್ಣ ಇದೆ? ಶ್ವೇತವರ್ಣದಿಂದ ಕೂಡಿರ್ತಕ್ಕಂಥ. ಆದರೆ ನಮ್ಮ ಶಿವನಿಗೆ ಯಾವ ಥರ ಇದೆ ಅಂದರೆ, ಭಸ್ಮವ ಧರಿಸಿ ಪಾಂಡುರಂಗನಾದೆ. ಅವನು ಭಸ್ಮವನ್ನು ಧರಿಸಿಕೊಂಡ. ಯಾರು? ಶಿವ. ಆ ಶಿವನೇ ಏನಾದ? ಪಾಂಡುರಂಗ ಆದ. ಅದಕ್ಕೆ ಸಾಮ್ಯತೆ ಇದೆ. ನಮ್ಮ ದಕ್ಷಿಣ ಕಾನಡ ವಿಠಲನೂ ನೀವು ಯಾವಾಗಲಾದ್ರೂ ಈ ನಮ್ಮ ಅಭಿಷೇಕ ಆದ ನಂತರ ಒರೆಸ್ತಾರಲ್ಲ, ಒರೆಸಿದಾಗ ನೋಡ್ರಿ, ಅದು ಶ್ವೇತವರ್ಣದಿಂದ ಬಿಳಿ ವರ್ಣದಿಂದ ಕೂಡಿರ್ತಾನೆ ನಮ್ಮ ಪಾಂಡುರಂಗ. ಅಂತಹ ಅದ್ಭುತ ನಮ್ಮ ದಕ್ಷಿಣ ಕಾನಡ ವಿಠಲ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣ್ತಾನೆ ಅಂದರೆ, ನೀವು ಆವಾಗ ಅಭಿಷೇಕ ಆದ ನಂತರ ಬಂದು ನೋಡಿದ್ರೆ ಶ್ವೇತವರ್ಣದಿಂದ ಇಡೀ ದೇಹವೇ ವಿಭೂತಿಯಿಂದ ಕೂಡಿರ್ತಕ್ಕಂಥ, ವಿಭೂತಿ ವರ್ಣದಿಂದ ಕೂಡಿರ್ತಕ್ಕಂಥದ್ದಾಗಿರ್ತಾನೆ. ಅದರಿಂದ ಅವನು ಶಿವನಾಗಿದ್ದಾನೆ. ಪಾಂಡುರಂಗ ಶಿವನಾಗಿದ್ದಾನೆ. ಹಾಗೆಯೇ ಶಿವಲಿಂಗವನ್ನು ಧರಿಸಿದ, ಅದಕ್ಕೆಲ್ಲ ಒಂದು ದೃಷ್ಟಾಂತವನ್ನು ಕೊಟ್ಟಿದ್ದಾರೆ ನಮ್ಮ ಪೂರ್ವಿಕರು ಸಂತರು. ಉತ್ತರ ದೇಶದಲ್ಲಿರ್ತಕ್ಕಂಥ ಅನೇಕ ಸಂತರು, ಜ್ಞಾನದೇವರಿಂದ ಹಿಡಿದು ಸಂತ ತುಕಾರಾಮ ಅಂತ ಹಿಡಿದು ಅನೇಕ ಸಂತರು ತಮ್ಮ ಜೀವನದಲ್ಲಿ ತಮ್ಮ ಏನು ತಮಗೆ ಬಂದಿರತಕ್ಕಂಥ ಅನುಭವನ್ನೆಲ್ಲ ನಮಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಅವ್ರದ್ದೆಲ್ಲನೂ ಕೂಡ ಇಲ್ಲಿ ನೀವು ನೋಡ್ಬೋದು. ಅಲ್ಲಿ ಸಂತ ತುಕಾರಾಮ ಆಗಲಿ, ಜ್ಞಾನದೇವ ಆಗಲಿ, ಭಕ್ತ ಕುಂಬಾರ ಆಗಲಿ, ಅವರೆಲ್ಲರದ್ದು ಫೋಟೋಗಳನ್ನು ನಮ್ಮ ದೇವಸ್ಥಾನದಲ್ಲಿ ಹಾಕಿದ್ವಿ. ಅಂತಹ ಒಂದು ಸಂತರಲ್ಲಿ ಒಬ್ಬ ನರಸಿಂಹ ಸೋನಾಂತನಿಗೆ ನಿನ್ನೆ ದಿವಸ ನಿಮಗೆ ಒಂದು ಅದರ ಕಥೆಯನ್ನು ಹೇಳ್ತಾ ಬಂದೆ ಅಲ್ವಾ? ಶಿವಲಿಂಗವನ್ನು ಹೇಗೆ ಯಾತಕ್ಕಾಗಿ ಧರಿಸಿದ್ದಾನೆ ಅನ್ನೋದಕ್ಕೆ ಅದು ಒಂದು ನಿದರ್ಶನವನ್ನು ನಿನ್ನೆ ದಿವಸ ಹೇಳಿದೆ. ಹಾಗೆ ಅವನು ಸಂತ ನರಹರಿಗೆ ಏನಾಯಿತು? ಶಿವಲಿಂಗವನ್ನು ಧರಿಸಿಕೊಂಡ. ಹಾಗೆ ಪುಂಡರೀಕನಿಗೆ ಶ್ರೀಹರಿಯಾಗಿ ನಿಂದೆ ಅಂದರೆ ನಿಂದೆ ನಿಂತ್ಕೊಂಡ. ಪುಂಡರೀಕನಿಗೆ ಸೇವೆಯನ್ನು ಮೆಚ್ಚಿ ಅವನು ಇಟ್ಟಿಗೆ ಮೇಲೆ ನಿಂತು ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ. ಅದಕ್ಕೆ ಅವನಿಗೆ ಏನು ಹೇಳಿದ್ವಿ? ಪುಂಡರೀಕನಿಗೆ ಶ್ರೀಹರಿಯಾಗಿ ನಿಂದೆ, ಶಿವನಾಗಿ ಕ್ಷಿಪ್ರ ವರವ ನೀಡ ನೀಡ ನೀಡುವನಾದ. ಶಿವ ಸಾಮಾನ್ಯವಾಗಿ ಬೇಗ ವರವನ್ನು ಕೊಡ್ತಾನೆ. ನೀವು ಯಾವುದೇ ಕೇಳ್ಕೊಳ್ಬೇಕಾದ್ರೂ ಅದಕ್ಕೆ ಪಾಂಡುರಂಗಿಗೆ ಏನು ಹೇಳ್ತೀವಿ? ಬೇಡಿದ ವರಗಳ ನೀಡುವಗೆ ಅಂತೇಳಿ ಮಂಗಳದಲ್ಲಿ ಹೇಳ್ತೀವಿ. ಅಂತ ನಾವು ಏನು ಕೇಳ್ಕೊಳ್ತೀವೋ ಅದನ್ನು ಕೊಡ್ತಾನೆ, ಅವನು ಶಿವನಾಗಿ ಕೊಡ್ತಾನೆ. ಅದೇ ಥರ ವರಸಿದ್ಧಿಯಾಗಲು ಕಾನಡ ವಿಠಲನದ. ನಮ್ಮ ಕಾನಡ ವಿಠಲ ಶಿವನಾಗಿ ಏನು ಕೊಡ್ತಾನೋ ಅದನ್ನು ಸ್ಥಿರವಾಗಿರುವಂತೆ ಕಾಪಾಡುವುದು ಯಾರಪ್ಪ ಅಂದರೆ ನಮ್ಮ ಹರಿ. ಅದಕ್ಕೋಸ್ಕರ ಎರಡು ರೂಪದಲ್ಲೂ ಕೂಡ ಅವನೇ ಆಗಿದ್ದಾನೆ. ಇದು ಒಂದು ಸಾಮ್ಯತೆ. ಮುಂದಿನ ಪದ್ಯದಲ್ಲಿ, ಕಡೆಯ ಒಂದು ಸ್ಟ್ಯಾಂಜದಲ್ಲಿ, ಶಿರದಲ್ಲಿ ಸುರನದಿಯ ಧರಿಸಿ ಶಿವನಾಗಿ.
ಅವನು ಶಿರದಲ್ಲಿ ಸುರನದಿ, ಸುರನದಿ ಅಂದ್ರೆ ಯಾರು? ಗಂಗೆ. ಗಂಗೆಯನ್ನು ಧರಿಸಿ ಶಿ- ಶಿರದಲ್ಲಿ ಇಟ್ಕೊಂಡಿದ್ರೆ ವಿಷವ ನುಂಗಿ, ಸಾರಿ, ಪುಂಡರೀಕನಿಗೆ ಅದು ಆಯ್ತು. ಆ, ಅಂಗುಷ್ಟದಲ್ಲಿ ಜಾಹ್ನವಿ ಪಡೆದ ಹರಿಯಾಗಿ ಅವನು ಬ- ಬಲಭಾಗದ ಒಂದು ಆ, ಹೆಬ್ಬೆರಳಿನ ತುದಿಯಲ್ಲಿ.